ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ಟೇಸ್ಟಿಯಾದಂತಹ ಸೂಪರ್ ಟೇಸ್ಟಿಯಾದಂತಹ ಮೊಟ್ಟೆ ಸಾಂಬಾರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಪಟಾಫಟ್ ಅಂತ ಒಂದು 5 ನಿಮಿಷದಲ್ಲಿ ಮಾಡ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಎಜುಕೇಷನ್ ಟ್ರಿಕ್ಸ್ ಜೊತೆಗೆ ನಾನು ಕನ್ನಡ ವ್ಯಾಕರಣವನ್ನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬ ಯೂಸ್ಫುಲ್ ಇರುತ್ತೆ, ಕೊನೆವರೆಗೂ ನೋಡಿ. ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆ ಸ್ವಲ್ಪ ಕಾದ ನಂತರ ನಾವು ಅದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ದಿಢೀರಂತ ಮಾಡ್ಕೋಬೋದು, ವರ್ಕಿಂಗ್ ವುಮೆನ್ಸು, ಬ್ಯಾಚುಲರ್ಸ್ಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಒಮ್ಮೆ ನೋಡಿ. ಇವಾಗ ಬೆಂದ್ಕೊಳ್ಳೋ ಟೈಮಲ್ಲಿ ನಾವು ಇದಕ್ಕೆ ಉಪ್ಪನ್ನು ಹಾಕಬೇಕು, ಅಂದರೆ ಬೇಗ ಬೆಂದ್ಕೊಳ್ಳುತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ಫ್ರೆಂಡ್ಸ್ ಆ ಕ್ವಾಂಟಿಟಿಯಲ್ಲಿ ಉಪ್ಪನ್ನು ಹಾಕಿ ತಗೋಬೇಕು. ಉಪ್ಪನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನಂತರ ನಾವು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಒಣ ಖಾರದ ಪೌಡರ್ ಅಂತೀವಲ್ರಿ, ಕೆಂಪು ಮೆಣಸಿನ ಪುಡಿ, ಅದನ್ನು ಹಾಕಬೇಕು. ಖಾರದ ಪೌಡರ್ ಹಾಕಿದ ನಂತರ ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಗ್ರೇವಿ. ಪೂರಿಗೆ, ಚಪಾತಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ. ಈ ಟೈಮಲ್ಲಿ ನಾವು ಬೆಳ್ಳುಳ್ಳಿ, ಅಲ್ಲ ಮತ್ತು ಒಂದು 4 ಟೊಮೆಟೊನ ರುಬ್ಬಿಟ್ಕೊಂಡಂತಹ ಟೊಮೆಟೊ ಪೇಸ್ಟನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಷ್ಟೇ, ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಟೇಸ್ಟಿಯಾದಂತಹ ಎಗ್ ಮಸಾಲ ರೆಡಿ ಆಗುತ್ತೆ. ಈ ಟೊಮೆಟೊ ಪೇಸ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದ್ಕೊಳ್ಬೇಕು. ಆ ಟೈಮಲ್ಲಿ ನಾವು ಬೆಂದ್ಕೊಂಡ ನಂತರ ಇದಕ್ಕೆ ಎಗ್ ಮಸಾಲವನ್ನು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಎಗ್ ಮಸಾಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾವು ಕುದಿಸಿ ಇಟ್ಕೊಂಡಂತಹ ಮೊಟ್ಟೆಯನ್ನು ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿದರೆ ಟೇಸ್ಟಿಯಾದಂತಹ ಎಗ್ ಮಸಾಲ ಯಾವುದೇ ರೀತಿ ಚಿಂತೆ ಇಲ್ಲದೆ ಈಸಿಯಾಗಿ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನೀವು ಕೂಡ ಕಮೆಂಟೇ ಮಾಡ್ತೀರಾ ಹೇಗೆ ಬಂತು ಅಂತ. ಸೊ ಇವಾಗ ನೋಡಿರಿ, ಫೈನಲಿ ಟೇಸ್ಟಿಯಾದಂತಹ ಎಗ್ ಮಸಾಲ ರೆಡಿ ಆಯಿತು ಫ್ರೆಂಡ್ಸ್. ಇದೇ ರೀತಿ ಟ್ರೈ ಮಾಡಿ ನೋಡಿ. ಎಣ್ಣೆ ಮೇಲ್ಗಡೆ ಬಿಟ್ಕೊತ ಅಲ್ವಾ, ಈ ಟೈಮಲ್ಲಿ ನಮ್ಮದು ಎಗ್ ಮಸಾಲ ರೆಡಿಯಾಗಿದೆ ಅಂತ ಅರ್ಥ. ಸೊ ಇವಾಗ ಊಟ ಮಾಡೋದಕ್ಕೆ ರೆಡಿ. ಇವತ್ತು ನಾನು ವ್ಯಾಕರಣವನ್ನು ಹೇಳ್ತಾ ಇದ್ದೀನಿ. ಈ ಕನ್ನಡ ವ್ಯಾಕರಣದಲ್ಲಿ ನಾನು ಹಿಂದಿನ 2 ಸಂಚಿಕೆಯಲ್ಲಿ ವರ್ಣಮಾಲೆ ಬಗ್ಗೆ ಕಂಪ್ಲೀಟಾಗಿ ಮುಗಿಸ್ಕೊಟ್ಟಿದ್ದೆ. ಸೊ ಇವತ್ತು ನಾನು ಗುಣಿತಾಕ್ಷರಗಳು ಅಥವಾ ಸಂಯುಕ್ತಾಕ್ಷರಗಳು ಅಂತ ಕರಿತೀವಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅವು ಯಾವುವು ಅಂದ್ರೆ ಕೊನೆಯಲ್ಲಿ ಬರ್ತಕ್ಕಂತಹ ಕ್ಷ ಮತ್ತು ಜ್ಞ ಅಂತ ಇರ್ತಾವಲ್ಲ, ಅಂತಹವುಗಳಿಗೆ ನಾವು ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಸೊ ಹಾಗಾಗಿ ಇವತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಾವು ಗುಣಿತಾಕ್ಷರಗಳು ಎಂದರೇನು ಅಂತ ತಿಳ್ಕೊಳ್ಳೋಣ. ಒಂದು ಸ್ವರ ಮತ್ತು ಒಂದು ವ್ಯಂಜನ ಸೇರಿ ಆಗುವ ಅಕ್ಷರಕ್ಕೆ ನಾವು ಗುಣಿತಾಕ್ಷರ ಅಂತ ಕರಿತೀವಿ. ಎರಡು ವ್ಯಂಜನ ಒಂದು ಸ್ವರ ಕೇಳಿ ಸೇರಿದರೆ ಅದಕ್ಕೆ ನಾವು ಸಂಯುಕ್ತಾಕ್ಷರ ಅಂತೀವಿ ಅಥವಾ ಒತ್ತಕ್ಷರಗಳು ಅಂತ ಕರಿತೀವಿ. ಇವಾಗ ಸಂಯುಕ್ತಾಕ್ಷರಗಳು ಅಂದ್ರೇನು, ಹೇಗೆ ಬರುತ್ತೆ ಅಂತ ನೋಡ್ಕೊಂಡು ಬರೋಣ. ವ್ಯಂಜನ ಪ್ಲಸ್ ವ್ಯಂಜನ ಪ್ಲಸ್ ಸ್ವರ ಸೇರಿದರೆ ಸಂಯುಕ್ತಾಕ್ಷರ ಆಗುತ್ತಾ. ಅಂದರೆ ಊಟಕ್ಕೆ, ಅಮ್ಮ, ಅಣ್ಣ, ಅಕ್ಕ ಈ ರೀತಿ. ಸಂಯುಕ್ತಾಕ್ಷರದಲ್ಲಿ ಎರಡು ರೀತಿಯ ಸಂಯುಕ್ತಾಕ್ಷರಗಳು ಇದಾವು. ವಿಧಗಳು ಸಜಾತಿ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಅದೇ ಜಾತಿಯ ಅಕ್ಷರದ ಒತ್ತಕ್ಷರ ಬಂದರೆ ಸಜಾತಿ. ಈಗ ಸಜಾತಿ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಒಂದೇ ಜಾತಿಯ ವ್ಯಂಜನಗಳು ಮತ್ತು ಸ್ವರವು ಸೇರಿ ಉಂಟಾಗುವ ಅಕ್ಷರಕ್ಕೆ ನಾವು ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆ ಅಮ್ಮ, ಅಕ್ಕ, ಅಪ್ಪ. ಈ ರೀತಿಯಾದಂತಹ ಒತ್ತಕ್ಷರಗಳು ಬರ್ತಕ್ಕಂಥ ಒಂದು ಅಕ್ಷರ ಇರುತ್ತಲ್ಲ ವ್ಯಂಜನ, ಅದೇ ವ್ಯಂಜನದ ಒತ್ತು ಬಂದರೆ ಅದಕ್ಕೆ ನಾವು ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇನ್ನು ವಿಜಾತಿ ಸಂಯುಕ್ತಾಕ್ಷರಗಳು ಅಥವಾ ವಿಜಾತಿ ಒತ್ತಕ್ಷರಗಳು ಅಂದರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಮತ್ತು ಸ್ವರವು ಸೇರಿ ಉಂಟಾಗುವ ಅಕ್ಷರಗಳಿಗೆ ವಿಜಾತಿ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆ ಆತ್ಮ, ಅ ಆ ಪ್ಲಸ್ ತ ಪ್ಲಸ್ ಮ ಪ್ಲಸ್ ಅ ಅಂದರೆ ತ ಮತ್ತು ಮಕ್ಕೆ ಬೇರೆ ಬೇರೆ ವ್ಯಂಜನಗಳು ಒತ್ತಕ್ಷರಗಳಾಗಿ ಬಂದಿರ್ತವೆ. ಸೊ ಹಾಗಾಗಿ ಇದಕ್ಕೆ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ. ಸಜಾತಿಯಲ್ಲಿ ಖ ಖದೊತ್ತು, ಮ ಮದೊತ್ತು, ತ ಥದೊತ್ತು ಬಂದಿರ್ತವೆ. ಬಟ್ ಇಲ್ಲಿ ಹಾಗಲ್ಲ. ಒಂದು ಇಲ್ಲಿ ನೋಡ್ರಿ, ಆತ್ಮ ತ ಕ ಮದೊತ್ತು ಬಂದಿರುತ್ತೆ. ಅದೇ ರೀತಿ ಪುಣ್ಯ, ಈ ರೀತಿ ಬೇರೆ ಬೇರೆ ವ್ಯಂಜನ ಒತ್ತಕ್ಷರಗಳು ಬಂದರೆ ಅದಕ್ಕೆ ವಿಜಾತಿ ಅಂತ ಕರಿ. ಇನ್ನು ಅಕ್ಷರಗಳು ಹುಟ್ಟುವ ಸ್ಥಾನವನ್ನು ನೋಡೋದಾದರೆ, ಅಕ್ಷರಗಳು ಎಲ್ಲೆಲ್ಲಿ ಯಾವ ರೀತಿ ಹುಟ್ಟುತ್ತವು ಅಂತ ಅನ್ನೋದಾದರೆ ವಿಧಗಳು. ಮೊದಲನೇ ವಿಧ ಯಾವುದಪ್ಪ ಅಂದ್ರೆ ಕಂಠಾಕ್ಷರ ಅಂದರೆ ಗಂಟಲು, ಕಂಠ ಅಂದರೆ ಗಂಟಲು, ಗಂಟಲಿನಿಂದ ಉಚ್ಚಾರವಾಗುವಂತಹ ಅಕ್ಷರಗಳಿಗೆ ನಾವು ಕಂಠಾಕ್ಷರ ಅಂತ ಕರಿತೀವಿ. ಅದು ಕ ವರ್ಗ ಅಂದರೆ ಕ, ಖ, ಗ, ಗ, ಞ ಇವು ಎಲ್ಲಿ ದವಡೆ ಹತ್ತಲ್ಲ, ತುಟಿ ಹತ್ತಲ್ಲ, ಗಂಟಲಿನಿಂದಾನೇ ಉಚ್ಚಾರ ಆಗ್ತವು. ಅದೇ ರೀತಿ ಅ ಮತ್ತು ಆ ಇದು ಕೂಡ ಕಂಠಾಕ್ಷರ, ಹ ಕಂಠಾಕ್ಷರ ಅಂತ ಕರಿತೀವಿ. ಇನ್ನು ಎರಡನೇದಾಗಿ ನಾವು ತಾಲವ್ಯಾಕ್ಷರ ಅಂದರೆ ದವಡೆ, ಆ ಅಕ್ಷರಗಳನ್ನು ಉಚ್ಚಾರ ಮಾಡಿದಾಗ ಎರಡೂ ದವಡೆಗಳು ಕೂಡ್ತವು. ಅಂತಹ ಅಕ್ಷರಗಳನ್ನು ನಾವು ತಾಲವ್ಯಾಕ್ಷರ ಅಂತ ಕರಿತೀವಿ. ಅದು ಚ ವರ್ಗ, ಚ, ಛ, ಜ, ಜ, ಞ ಈ ಅಕ್ಷರಗಳನ್ನು ಉಚ್ಚಾರ ಮಾಡಿದಾಗ ನಮ್ಮ ಎರಡೂ ದವಡೆಗಳು ಸೇರ್ತವು. ಅದೇ ರೀತಿ ಇನ್ನು ಸ್ವರಗಳಲ್ಲಿ ಬಂದ್ರೆ ಈ ಮತ್ತು ಈ ಅಂದಾಗ ಎರಡೂ ದವಡೆಗಳು ಸೇರೋದಕ್ಕೆ ನಾವು ತಾಲವ್ಯಾಕ್ಷರ ಅಂತ ಕರಿತೀವಿ. ಅದರಲ್ಲಿ ಯ ಮತ್ತು ಶ ಕೂಡ ತಾಲವ್ಯಾಕ್ಷರಕ್ಕೆ ಸೇರುತ್ತಾ. ಇನ್ನು ಮೂರನೆಯದಾಗಿ ಮೂರ್ಧನ್ಯ ಅಂದರೆ ಅಂಗಳಿನ ಮೇಲ್ಭಾಗ. ಈ ಮೂರ್ಧನ್ಯ ಅಕ್ಷರಗಳು ಅಂಗಳಿನ ಮೇಲ್ಭಾಗ ಯಾವ ರೀತಿ ಅಂದ್ರೆ ಟ ವರ್ಗ. ಟ ಅಂದಾಗ ನಮ್ಮ ನಾಲಿಗೆ ಮೇಲೆ ಅಂಗಳಕ್ಕೆ ಹತ್ತುತ್ತಾ. ಅದೇ ರೀತಿ ಟ ವರ್ಗದ ಪ್ರತಿಯೊಂದು ಅಕ್ಷರಗಳು ಠ ಠ ಡ ಡ ಣ ಅಂದಾಗ ನಮ್ಮ ನಾಲಿಗೆ ಮೇಲ್ಗಡೆ ಹೋಗಿ ಮುಟ್ಟುತ್ತಾ. ಅದಕ್ಕೆ ಹಾಗಾಗಿ ಅದಕ್ಕೆ ಮೂರ್ಧನ್ಯ ಅಕ್ಷರಗಳು ಅಂತ ಕರಿತೀವಿ. ಅದೇ ರೀತಿ ಸ್ವರದಲ್ಲಿ ರು ರು ಅಂದಾಗೂ ಕೂಡ ಅಂಗಳಿನ ಮೇಲ್ಭಾಗ ಹತ್ತುತ್ತಾ. ರ ಶ ಳ ಅಂದಾಗ ನಾಲ್ಗೆ ಮೇಲ್ಭಾಗಕ್ಕೆ ಮುಟ್ಟುತ್ತಾ. ಹಾಗಾಗಿ ಇದು ಮೂರ್ಧನ್ಯ ಅಕ್ಷರ. ಇನ್ನು ದಂತ್ಯ ಹಲ್ಲು ಅಂದಾಗ ತ ತ ದ ದನ್ನು ಉಚ್ಚಾರ ಮಾಡಿದಾಗ ನಮ್ಮ ನಾಲಿಗೆ ಮುಂದಿನ ಹಲ್ಲಿಗೆ ಹೋಗಿ ಸ್ಪರ್ಶಿಸುತ್ತಾ. ಸೊ ಹಾಗಾಗಿ ಇದಕ್ಕೆ ದಂತ್ಯಾಕ್ಷರಗಳು ಅಂತ ಕರಿತೀವಿ. ಅದಕ್ಕೆ ಲ ಮತ್ತು ಶನು ಕೂಡ ಈ ವರ್ಗಕ್ಕೆ ಸೇರುತ್ತೆ. ಇನ್ನು ಓಷ್ಟ್ಯ ತುಟಿ ಪ ಫ ಬ ಬ ಮ ಈ ಅಕ್ಷರಗಳನ್ನು ಓದಿದಾಗ ನಮ್ಮ ಎರಡೂ ತುಟಿಗಳು ಕೂಡ ಹತ್ಕೊಳ್ತವು. ಸೊ ಹಾಗಾಗಿ ಇದಕ್ಕೆ ಓಷ್ಟ್ಯ ಅಂತ ಕರಿತೀವಿ. ಊ ಮತ್ತು ಉ ಇದು ಕೂಡ ಓಷ್ಟ್ಯಾಕ್ಷರಕ್ಕೆ ಸೇರುತ್ತದೆ. ಇನ್ನು ಅನುನಾಸಿಕ ಅಂತ ಬಂದರೆ ವಿದಲ್ಲಿ ಮೂಗಿನಿಂದ ಉಚ್ಚರಿಸುವಂಥ ಞ ಞ ನ ಮ ಇವು ಅನುನಾಸಿಕ ಅಂತ ಕರಿತೀವಿ. ಕಂಠ ತಾಲು, ಕಂಠ ಮತ್ತು ದವಡೆ ಎರಡೂ ಸೇರೋದಕ್ಕೆ ಎ ಎ ಐ. ಕಂಠೋಷ್ಟ್ಯ ಕಂಠ ಮತ್ತು ತುಟಿ, ಗಂಟಲು ಮತ್ತು ತುಟಿ ಓ ಓ ಔ. ದಂತೋಷ್ಟ್ಯ ಹಲ್ಲು ಮತ್ತು ತುಟಿ ವ. ಕಂಠ ನಾಸಿಕದಲ್ಲಿ ಕಂಠ ಮತ್ತು ಮೂಗು ಅನುಸ್ವರ ಅನುಸ್ವರ ಇದಕ್ಕೆ ವಿಧಗಳಲ್ಲಿ ಬರ್ತೈತಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ನಾನು ಪೂರ್ತಿಯಾಗಿ ವ್ಯಾಕರಣವನ್ನು ಮುಗಿಸುವಂತಹ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ ಎಲ್ಲರೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಒಳ್ಳೆ ಕಮೆಂಟ್ ಹಾಕಿ, ನಮಗೆ ಮುಂದಿನ ವಿಡಿಯೋದಕ್ಕೆ ಸ್ಫೂರ್ತಿಯಾಗುತ್ತೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.